ಅವನ ಅಮ್ಮನ್ ಪೆಟ್ರೋಲ್ ಸುರಿತೀವಿ ನಾವು.
ಲೇ, ಪೆಟ್ರೋಲ್ ಅನ್ನೋ ಸುರಿ ಇನ್ನೊಂದನ್ನ ಸುರಿ ಇರ್ಲಿ.
ಅವನ ಅಮ್ಮನ್ ನಿಮ್ಗ್ ತೆಗ್ದಾಗ ಅಲೋಡ.
ಅಯ್ಯೋ, ಹೇಳ ಗಂಟ ಕೇಳು ಅಂತವ್ರ.
ಲೇ, ನಿಮ್ಗ್ ತೆಗ್ದಾಗ ನರಗ್ಲಿದ್ರೆ ಬರ್ರ.
ಅಪ್ಪೇ, ನಾನೇನಕ್ ಬರಣ ನಿನ್ ಮ್ಯಾಗ?
ಬಾರ ಲೇ, ನೀನು ಪಿಚ್ಚಾಗಿದ್ಯಾ ಬಾರ.
ಅಯ್ಯಯ್ಯ, ನಿನ್ನೇನಕ್ ಮಾಡೋಣಪ್ಪ, ನಿನ್ನೇನಕ್ ಬರೋಣ?
ಲೇ, ನೀನು ಪಿಚ್ಚಾಗಿದ್ಯಾ ಪ್ರದೀಪ್. ಲೇ, ನಾನು ಒಬ್ಬರು ಮಾತಾಡೋದು ಮ್ಯಾಟ್ರಲ್ ಇದು.
ಅಯ್ಯಯ್ಯ, ಲೇ, ನಾನ್ ಲೇ, ರೈತರ ಲೇ, ಹೇಳ ಗಂಟ ಕೇಳಪ್ಪ ಲೇ, ಬೇಜಾರ್ ಮಾಡಿ.
ಇಡೀ ನಮ್ ರೈತರೆಲ್ಲ ಮಾತಾಡೋದೆ. ಯಾವನ್ ಯಾವನ್ ನೋಡೋ ಈ ಇದ್ರ ನಿಗುರ್ತಾವನ ಪ್ರೆಸ್ ಮೀಟಿಂಗ್ ಮಾಡ್ತಾವನ. ಪ್ರದೀಪ, ನಮ್ಮ ತಾಯಣೆ ಸುಳ್ಳಲ್ಲ, ನಾನು ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಂಡ್ ನೀನು.
ಲೇ ಅಪ್ಪೇ, ಹೇಳ ಗಂಟ ಕೇಳೋ, ಬೇಜಾರ್.
ನೀನು ನಾನು ಚೆನ್ನಾಗಿದ್ದೀವಿ. ನಾನು ಹೇಳೋ ಗಂಟ ಇದೆ, ನಾ ಹೇಳೋ ಗಂಟ ಫುಲ್ ಕೇಳಿಸ್ಕೊಂಬಂಡಿ, ಅವಾಗ ಮಾತಾಡಯ್ಯ.
ಹೇಳ ಗಂಟ ಕೇಳೋ ನಿನ್ಕ. ಇರಿರೋ ನೀನ್, ನಾನು ಹೇಳ ಗಂಟ ಕೇಳು. 2020 ಅಪ್ಪೇ ಇರ.
ನಾನು ನೀನು ನಮ್ಮ ಫೋನ್ ಏನೋ ಮಾತಾಡ್ಕೊಂಡು ಚೆನ್ನಾಗಿದ್ದೀವಿ, ಆಯ್ತಾ?
ಅಪ್ಪೇ, ಹೇಳ ಗಂಟ ಕೇಳ. ನಾನು ಒಂದೇ ಒಂದ್ ಮಾತು ಹೇಳ್ತೀನಿ.
ಹೇಳ.
2021 ಪ್ರಸ್ತಾವನೆ ಆಗಿರೋದು ಇದು.
ಹಾ.
ಆಯ್ತಾ?
ಹಾ.
2022ರಾಗ ಯಾರನ್ನ ಹೋಗಿ ಮಾತಾಡ್ಬೋದಾಯ್ತು.
ಹಾ.
2005ರಾಗ ನಮ್ಮ ಕಡೆ PSL company ಅಂತ ಬಂತು, ಅರ್ಥ ಆಯ್ತಾ?
ಹಾ.
ಇಷ್ಟ್ ನಾನು ಹೇಳ ಗಂಟೆ ಏನು ಮಾತಾಡ್ಬೇಡ.
ಹಾ.
2005ರಾಗ ಬಂತಲ್ಲ, ಪ್ರಸ್ತಾವನೆ ಬಂತು.
ಹಾ. ಹಾ.
ಬಂದಾಗ ಏನಾಯ್ತು ಅಂದ್ರೆ,
2005ರಾಗ ಏರ್ಪೋರ್ಟ್ ಮಾಡ್ತೀವಿ ಅಂತ ಬಂದಿರೋದು.
ಏಳಗ ಏ ಪಿ ಏರ್ಪೋರ್ಟ್ ಕಲ್ಲೋ, ಹೇಳ ಗಂಟ ಕೇಳೋ.
ನೀನು ಕೆಡಿಬಿ ಮಾಡ್ತೀವಿ ಅಂತ ಬಂದಿಲ್ಲ.
ನಮ್ಮದು ಇದಾಗಿತ್ತು, KDB ಆತಾ ಇರಿಲ್ಲ.
ಹಾ.
ಇವನು ಈತನ್ ಬೈರೇಗೌಡಪ್ಪನ ಹೋಗಿ ಏನ್ ಮಾಡಿದ್ನ ಗೊತ್ತಾ? ಇದ್ರ ಹತ್ರ ಅಮರಾವತಿ ಹತ್ರ ಆಗೈತ್ ನೋಡು ಯೂನಿವರ್ಸಿಟಿ.
ಹಾ.
ಅದು ಚಿಕ್ಕದಾಗಿ ಯೂನಿವರ್ಸಿಟಿ ಆಗೋದು ನಮ್ಮದ್ರಕ 100 ಎಕರೆ ಮಾತ್ರ ತಗಂತ ಇದ್ದಿದ್ದು.
ಹಾ. ಹಾ.
ಇವತ್ತು ಎಷ್ಟು ಅಭಿವೃದ್ಧಿ ಆಗೋದು ಗೊತ್ತಾ? ಆಗೋದು 100 ಎಕರೆಗೆ ಇವತ್ತು KDBನೇ ಆತಾ ಇರಿಲ್ಲ. ಅದು ಯಾವಾಗ ಕ್ಯಾನ್ಸಲ್ ಆಯ್ತೋ, 2005ದಿಂದ PSL ಕಂಪ್ನಿಯವ್ರು ಫ್ರಾಡ್ ಮಾಡಕ್ ಹಿಡಿದ್ರು.
ಹಾ.
ಅವ್ನು 2 ಲಕ್ಷ ಕೊಟ್ಬಿಟ್ಟು 10 ಲಕ್ಷ ಕೊಟ್ಟಿದ್ದೀನಿ ಅಂತ ಅಗ್ರಿಮೆಂಟ್ ಹಾಕಿ ಫ್ರಾಡ್ ಮಾಡಿದ್ನು, ಸರಿನಾ?
ಹಾ. ಹಾ.
ಅದು ಮಾಡಿದಾಗ ಸರ್ಕಾರಕ್ಕ ಈ ಅವನ್ ಯಾರೋ ಒಬ್ನು ಕೋರ್ಟ್ಕ ಕೇಸ್ ಹಾಕಿದ್ನು.
ಹಾ. ಹಾ.
ಸುಪ್ರೀಂ ಕೋರ್ಟಾಗ 500 1000 ಎಕರೆ ಮಾಡ್ಕೊಂಡಿದ್ದಂತ ಇವನು. 500 ಎಕರೆ ಸರ್ಕಾರಕ್ಕಾಯ್ತು.
ನೋಡಪ್ಪೇ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕ ನಾನು. ಇದು PSL company ನಿನ್ಕ ನಿಮ್ ಮಂತ್ರಿಗಳಿಗೆ ಗೊತ್ತಿದ್ದಂಗೆ ಇದು ಏನು ಮಾಡಕ್ಕಾಗಲ್ಲ. ಇದು ಸುಪ್ರೀಂ ಕೋರ್ಟ್ ಆಗಿರೋದು, ಇದೆ ನಮ್ಮ ಹೈಕೋರ್ಟ್ ಇಲ್ಲ.
ಓನಾ ಲೇ, ಸುಪ್ರೀಂ ಕೋರ್ಟ್ಕ ಹೋಗ್ಬೇಕು, ಲೋಗೋ ಕಂಪ್ನಿ ಅಂತ ಹೋಗ್ಬೇಕಿದು ಲೋಗೋಕ.
ಹಣ ಲೋಗೋ ಅಲ್ಲ, ನೀ ಅವ್ರ ಅಪ್ಪನ್ ಮ್ಯಾಗ ಎಗರಿಂದ ಹೋದ್ರುನು ನಮ್ಮನ್ನ ಅಕ್ವಿಸಿಷನ್ ಕೊಡಲ್ಲ ಅವನು.
ಹಾ ಹಾ ಹಾ.
ಇನ್ 10 ವರ್ಷಕ್ಕೆ ಕೊಡ್ತಾನ.
ಲೇ, ಅವನ್ ಲೆಟರ್ ಆಲ್ರೆಡಿ ಕೊಟ್ಬಿಟ್ಟವನೆ ಲೇ.
ಆಯ್ತಪ್ಪ, ಲೆಟರ್ ಕೊಟ್ಬಿಟ್ಟ.
ಹಾ,
ಏ, ಅವನೇನ್ ಬರ್ತದ? ಸುಪ್ರೀಂ ಕೋರ್ಟ್ ನಿಂದ ಲೆಟರ್ ಬರ್ಬೇಕು. ನಿಮ್ಮ ಹತ್ರ ಐತೆ ಲೆಟರ್ ಹೋದ?
ನನ್ನ ಹತ್ರ ಅಲ್ಲೋ, ಅವ್ನ್ PSL ಕಂಪ್ನಿಯವನು.
ಹಾ, KD ಹತ್ರ ಐತನಾ?
ಅವ್ನ್ 500 500 ಏಳ ಗಂಟೆ ಊನ 520 ಏ 522 ಎಕರೆ ಅದೇ ಅಲ್ಲರಾ?
ಏ, PSL ಅನ್ಕ ಇದ್ರ ಸಂಬಂಧ ಇಲ್ಲ. RBI ಇಂದ ಹೈಕೋರ್ಟ್ ಇದು, ಅರ್ಥ ಆಯ್ತಾ? ಇನ್ನೊಂದ್ ಮಾತು, ಒಂದ್ ನಿಮಿಷ, ಒಂದ್ ನಿಮಿಷ, ನಾನ್ ಹೇಳೋ ಮ್ಯಾಟ್ರ್ ಕೇಳಿಸ್ಕ, ನಾನ್ ಹೇಳೋ ಮ್ಯಾಟ್ರ್ ಕೇಳಿಸ್ಕ.
ಹಾ
PSL company ಆಯ್ತಪ್ಪ, ಮಾಡ್ತಾ ಇದ್ದೀರಿ, ಸಂತೋಷ.
ಹಾ
PSL company ನಮ್ ರೈತರು ದುಡ್ಡು ಕೊಡ್ತೀರಿ ನೀವು?
ಯಾರ?
ನೀವು
ಏನ್ ನನ್ನ ಕೊಡ, ನಾನ್ ಕೊಡ್ತೀನಿ ಅಲ್ಲಿ, ನಾನ್ ಯಾರಲ್ಲಿ, ನಾನು ಹೇಳ ಗಂಟೆ ಕೇಳಲಿ.
ಇನ್ಯಾಕಪ್ಪ PSL ಕಂಪ್ನಿಯವ್ರನ್ನ ಜೊತೆ ಇಟ್ಕೊಂಡು ಹೋಗ್ತಾ ಇದ್ರಿ ನೀವು?
ನಾವು ಅಪ್ಪಿ, ಈಗ ನಾನು PSL company ಹಾ
ಇರಪ್ಪ, PSL company ಒಂದು ರಿಜಿಸ್ಟರ್ ಆಗೈತೆ ಜಮೀನು.
ಹಾ
PSL company ಒಂದ್ ಜಮೀನ್ ದುಡ್ಡ ಇರೋ.
ಈಗ ಇರೋ ಫುಲ್ಲು ರಿಜಿಸ್ಟರ್ ಆಗಿ ಇರೋ 7 ಗಂಟೆಗಳು ಫುಲ್ಲು ರಿಜಿಸ್ಟರ್ ಆಗ್ಯದ ನೋಡ.
ಹಾ
ಅದು PSL company ಅಂತ ಬರ್ತೈತೆ. ಅರ್ಧಂಬರ್ಧ ದುಡ್ಡು ಕೊಟ್ಬಿಟ್ಟು ಅದು ಏನ್ ಹೆಸರು ಬರ್ತದ ಗೊತ್ತಾ?
ಹಾ
ರೈತನ ಹೆಸರು ಫಸ್ಟು, ಸೆಕೆಂಡ್ನೇ ಕಾಲಮಾಗ ಸಿ ಕಾಲಮಾಗ ಬಂದು 7 ಗಂಟೆ ಕೇಳು, ನಾನು ಸುಮ್ಗೆ ತರಳೆ ತರಳೆಯಾಗಿ ಮಾತಾಡಲ್ಲ.
ನೀನು
ಸಿ ಕಾಲಮಾಗ ಬಂದು ಇವಂದು ಬರ್ತೈತೆ PSL company ಅದು.
ಹಾ
ಇಬ್ಬರಿಗೂ ಭಾಗವತದ, ಎಲ್ಲ ಇಬ್ಬರಿಗೂ ಭಾಗವತದ ಅದು.
ಅವ್ನ್ ಕೊಟ್ಟಿರೋ ದುಡ್ಡು ಯಾರು ಕೊಡ್ತೀರಿ? ಹೂನಪ್ಪ, ಇವಾಗ 10 ಲಕ್ಷ ಅವ್ನ್ ದುಡ್ಡು ಕೊಟ್ಟಿರ್ತಾನ, ಅವ್ನ್ ರಿಜಿಸ್ಟರ್ ಮಾಡ್ಕೊಂಡಿರ್ತಾನ ಅದನ್ನ PSL.
ಹಾ ಹಾ ಅವನು ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಕಣೋ.
ಇರಪ್ಪ ಇರಪ್ಪ
7 ಗಂಟೆ ಕೇಳು, ಅವನ ಅಗ್ರಿಮೆಂಟ್, ಅವನು GPay ಮಾಡಿ ಅಗ್ರಿಮೆಂಟ್ ಹಾಕ್ಯಣವನೇ.
ಅಪ್ಪ, ಅವನು ಎಲ್ಲ GPA ಮಾಡಿರೋದು ಅವನು. ಏ ಇರಲ್ಲೇ, ನಿನ್ಗೇನ್ ಗೊತ್ತಾ ರಿಯಲ್ ಎಸ್ಟೇಟ್ ಬಗ್ಗೆ?
ಹಾ
ನನ್ ಚಾಟ ಯಾವ ಸೈಟ್ ಕೊಂಡಿದ್ದಿ, ಯಾವ ಜಮೀನ್ ಮಾರಿದಿ ನಿನ್ಲೆ?
ಲೇ ಯಾವನವನಲ್ಲಿ ನಿನ್ ಜಮೀನ್ ಮಾರಾಕ್ಬಿಟ್ಟು ಸೈಟ್ ಕೊಂಡ್ಬಿಟ್ಟು, ಅಲ್ಲ ನೀನ್ ಜಮೀನ್ ಮಾರಾಕ್ಬಿಟ್ಟು ನನ್ ಸ್ವಂತ, ನಮ್ದು ಸ್ವಂತ ಕಷ್ಟ ಬಿದ್ದು ಎಲ್ಲಾ ಸಂಪಾದನೆ ಮಾಡಿರೋದು ನಾವು.
ಲೇ, ನೀನ್ ಯಾವ ಜಮೀನ್ ಮಾರಿದ್ಯಾ, ಯಾವ ಸೈಟ್ ಕೊಂಡಿದ್ಯಾ?
ಸೈಟ್ಗಳು ಅಷ್ಟೇ, ನಮ್ ಕಾರು ಅಷ್ಟೇ, ನಮ್ ಟ್ಯಾಕ್ಟ್ರಿ ಸಮೇತ.
ಏನಕ್ಕ ಈ ಬಳಗ ಇವಾಗ ಈ ಬಂದಿದ್ ನೋಡಿ, ಈ ಬಳಗ ರೈತರು ನಾಳ್ ಮಾಡಕ.
ಹಾ ನನ್ ಅಲ್ಲ ನಾನೇನು
ನೀನೊಬ್ಬ ಅವನ ಅಮ್ಮನ್ ನನ್ ಶಾಟ್ದಾಗಿಂದ ಹಸ್ರು ಸೇನ ಅವನ ಅಮ್ಮನ್ ಸೇರ್ಕೊಂಡ್ರ ನೀನ್ ನನ್ ಶಾಟ್ದಾಗಿಂದ ಎತ್ತಲೇ.
ಈಗ ಇರಪ್ಪ, ಈಗ ಈಗ ನಂದು, ಈಗ ನಿಂದು ನಂದು ಬೇಜಾರ್ ಮಾಡ್ಕೊಂಬೇಡ. ನಂದು ಈಗ ನಿನ್ನೆ ಡ್ರೋನ್ ಬಂದಿತ್ತು, ನಿನ್ನೆಲ್ದು ಮೊನ್ನೆ, ಅರ್ಥ ಆಯ್ತಾ?
ಹಾ
ನಂದು ರೋಡ್ ಅಳತೆ ಆತೈತೆ 70 ಅಡಿ.
ನೋಡಮ್ಮ, ಲೇ ನೀನು ರೋಡ್ ಕತೆ ತೆಂಗ್ಬೇಡ ನನ್ಕ.
ಹಾ 70 ಅಡಿ ಅಳತೆ ಆಗಿದೆ ನಂದು, ಮಾರ್ಕ್ ಆಗ್ಯದ, ತೋರಿಸ್ತೀನಿ ಬಾ.
ರೋಡ್ ಲೇ ರೋಡ್ಕ ನಮ್ದು 3 ಎಕರೆ ಜಮೀನ್ ಐತೆ, ನೀನ್ ಇರೋದ್ ನನ್ ಶಾಟ ಪುಡ್ಗೋಶ್ 1 ಎಕರೆ.
ಹಾ ಹಾ
ಭಕ್ತರಳ್ಳಿ ಗೇಟ್ ನಮ್ದು 3 ಎಕರೆ ಇಲ್ಲ ನಾ ಜಮೀನ.
ಎಲ್ಲಿ ನಿಂದು ಯಾವ್ದೋ ಭಕ್ತರಳ್ಳಿ ಘಟ, ನಾನು ಜಂಕೋಟೆ ಕ್ರಾಸ್ ಆಗಿರೋದು ನಂದು. ನಂದ್ರ ವ್ಯಾಲ್ಯೂಕ್ಕೆ ನಿಂದ್ರ ವ್ಯಾಲ್ಯೂಕ್ಕೆ ಜಾಸ್ತಿ ಡಿಫ್ರೆನ್ಸ್ ಅದೇ, ಇರ್ಲಿ ಬಿಡು. ನಂದು ನಂದು ಹೇಳೋದ್ ಕೇಳೋ, ನಂದು 1 ಎಕರೆ ಐತೆ ನೋಡ, ನಿಂದ್ 4 ಎಕರೆ ಸಮಾನ.
ಜಮಕೋಟೆ ಕ್ರಾಸ್ ಆಗಿಲ್ಲ ಅಣ್ಣ. ಏಯ್ ಜಮಕೋಟೆ ಕ್ರಾಸ್ ಆಗಿಲ್ಲ ಎಕರೆ ನೀನ್ ತೆಗ್ದಿರೋದ?
ಅಯ್ಯಯ್ಯ ಅಯ್ಯಯ್ಯ ಲೇ ಅಪಿ, ಜಂಕೋಟೆ ಕ್ರಾಸ್ ಆಗ ನಮ್ದು 5 ಕುಂಟೆ ಇರೋದು.
ಜಮಕೋಟೆ ಕ್ರಾಸ್ ಆಗಿ, ಏಯ್ ಜಮಕೋಟೆ ಕ್ರಾಸ್ ಆಗಿ ನನ್ನ ಮಗನೇ, ನಂದು 6.5 ಕುಂಟೆ ಇರೋದು, ನಿಂದ 5 ಕುಂಟೆ, ನಂದು 6.5 ಕುಂಟೆ ನಂದು.
ಹಾ ನಮ್ದು ಇರ್ಲಿ, ಅವ್ರ ಕಷ್ಟ ಅವ್ರಿಗೆ ಇರ್ತದ.
ಲೇ ಭಕ್ತರಳ್ಳಿ ಗೇಟ್ ಆಗ ಕುಂಟೆ ಐತೆ ನೋಡಿದ್ಯಾ ಅಲ್ಲಿ?
ಏಳ ಗಂಟೆ ಕೇಳೋ, ನಿನ್ಕ ನಿನ್ಕ ಅಪೇ
ಆ ಕುಂಟೆ ಪಕ್ಕದಾಗಿರೋ 3 ಎಕರೆ ಜಮೀನ್ ನಮ್ದು.
ಗೊತ್ತು, ನೀನ್ ಇರ್ಲಿ, ನಿನ್ ಅಪೇ ಅಪೇ ನಿನ್ ಸಾವ್ಕಾರ್ತನ ನಿಂದು ಇದು ನಿಂದು ಇರ್ಲಿ, ಅರ್ಥ ಆಯ್ತಾ?
ನಿನ್ಗೇನ್ ಗೊತ್ತ ಶಾಟ? ಹಾ ಲೇ ನಾವು ಸಾಹುಕಾರ್ರೆ, ನೀನು ಅವೆಲ್ಲ ಕತೆಗೆ ಹೇಳ್ಬೇಡ, ನಾವು ಸಾಹುಕಾರ್ರೆ.
ಅಯ್ಯ ನಿಮ್ ಸಾವ್ಕಾರ್ತನ ನಾವು ಸಾವ್ಕಾರ್ರೆ ಇಲ್ಲೇ ನಮ್ದು, ನಾವೇನ್ ಯಾವನ ಹತ್ರನು ಹೋಗಿ ಊಟಕ್ಕೆ ಕಲಿತಾ ಇಲ್ಲ, ನಮ್ ದುಡ್ಡಾಗ ನಾವು ತಿಂತಾ ಇದೀವಿ.
ಇವಾಗ ಹೋಗಿದ್ಯಲ್ಲ ಮಂತ್ರಿಗಳು ಮಂತ್ರಿಗಳು ಅಂತ ಹೇಳಿ.
ಈಗ ಹೇಳ ಅಪ್ಪಿ, ನೋಡಪ್ಪಿ, ನಾವು ನಾನು ನಾನು ಪಾರ್ಟಿ.
ಅಲ್ಲಪ್ಪ ಪ್ರದೀಪ, ಇವಾಗ ನಾನು ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊ, ಜಾಸ್ತಿ ಮಾತಾಡಕ್ ನನ್ಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್
ನೋಡಪ್ಪ, ನಾವು ಇವಾಗ ಒಂದ್ 6-7 ಜನ ಫಿಕ್ಸ್ ಮಾಡಿದ್ದೀವಿ.
ಏ ಫಿಕ್ಸ್ ಅಪ್ಪಿ, ಏಳ ಗಂಟೆ ಕೇಳು, ಫಿಕ್ಸ್ ಮಾಡು.
ಅಪ್ಪೇ ಯಾರನ್ನ ಎಲ್ಲಿ ಹೋಯ್ತೀವೋ, ನಾನ್ ನಿನ್ನೆ ಒಯ್ಬೋದು, ನೀನ್ ನನ್ನೇ ಒಯ್ಬೋದು, ನಾವ್ ಹೇಳಕ್ಕಾಗಲ್ಲ.
ಅಯ್ಯಯ್ಯ ಏಳ ಗಂಟೆ ಕೇಳಪ್ಪಿ, ಒಂದ್ ಮಾತು ಹೇಳ್ತೀನಿ ನೋಡು.
ಹಾ
ನಿಂದು ಆಯ್ತಾ ಜಮೀನು?
ಹಾ ಲೇ ನಾನು ನಮ್ಮ ನೋಡ, ನನ್ ಜಮೀನ್ ದುಡ್ಡೆಲ್ಲ ನಾನ್ ಕೇಸಕ್ಕೆ ಆದ್ರೂನು ನಾನ್ ಬೀಳಲ್ಲ.
ಇರಿರು ಇರಪ್ಪ ಇರಿರು, ನಿನ್ ಜಮೀನ್ ಐತಾ?
ನಾನು ಹಾ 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 ನೀವ್ ಯಾಕೆ ಹೋಗ್ಬೇಕಾ ನಮ್ಗೆ ವಿರೋಧವಾಗಿ?
ಆಯ್ತಾ? ಕೋರ್ಟ್ಗೆ ಹೋಗೋ, ನಮ್ಮಾಗ ಯಾಕೆ ಮಾತಾಡ್ತೀಯ? ಅಲ್ಲ, ನಾನ್ ಯಾಕೆ ಹೋಗ್ಬೇಕಂದ್ರೆ, ಏ ಅಪ್ಪಿ, ನನ್ನಕ್ಕೋ ನನ್ ಸಂಘಟನೆದಾಗಿದ್ದೀನೋ, ನಾನ್ ನೀರಾವರಿ ಜಮೀನ್ ಬಿಟ್ಟು ಇನ್ನೆಲ್ಲ ಮಾಡ್ಕೊಳ್ರಿ ಅಂತ ನಾವು ನೀರಾವರಿ ಜಮೀನ್ ಬಿಟ್ಟು
ನಿನ್ನ ಯೋಗ್ತಿಗೆ ನಿನ್ನ ಕೈಯಾಗ ಆದ್ರೆ ಈ ನೀರಾವರಿ ಬಿಡ್ಸಕ್ ಆತದ ನಿನ್ ಯೋಗ್ತಿಕ್ಯಾ? ಇಲ್ಲ ತಿಕ್ಕ ಮುಚ್ಕೊಂಡ್ ಬಿಡ್ಸೋ, ಇಲ್ಲ ಅವನ ಅಮ್ಮನ್ ತಿಕ್ಕ ಮುಚ್ಕೊಂಡ್ ಮನೆಗಿರು ನೀನು.
ಲೇ ಹೇಳೋದ್ ಕೇಳೋ, ಅದು ಅಪ್ಪಿ ಅದು MLA ಹತ್ರ ನಾವು MLA ಹತ್ರ ಪ್ರಸ್ತಾವನೆ ಮಾಡ್ತಾ ಇರೋದು ಅದೇ.
ನೀನೇನ್ ನನ್ ಚಟ
ಈಗ ಹೇಳೋದ್ ಕೇಳು, ಈಗ ನಿನ್ನೆ
ಲೇ, ಯಾವ MLA ಅವೆಲ್ಲ ಕತ್ತಿಗೆ ಹೇಳ್ಬೇಡ ನೀನ್ ನನ್ಕ MLA ಮಂತ್ರಿ ಅಂತ.
ಎಂ ಅಲ್ಲ ಹೇಳೋದ್ ನಾವು ಲೆಟ್ರು
ತಿಕ್ಕ ಮುಚ್ಕೊಂಡು ಬಿಡ್ಸಾಕ್ ಹೋಗ್ತಿದ್ರೆ ನೀನ್ ಹೋಗ್ಬೇಕ, ಇಲ್ಲ ತಿಕ್ಕ ಮುಚ್ಕೊಂಡ್ ಮನೆಗಿರ್ಬೇಕು. ನೀನ್ ಏನ್ ಹೋಗ್ಬೇಕ?
ಅಪ್ಪಿ, ನಾನು ಈಗ ಆಲ್ರೆಡಿ ಸಂಘಟನೆಗಿದ್ದೀನಿ, ನಾವು ಹೋಗೇಬೇಕಪ್ಪ ಕರ್ದಾಗ.
ಯಾವ್ದ್ ಸಂಘಟನೆ ನೀನು? ನೆನ್ನೆ ಬಂದ್ ಬಂದಿರೋ ಸಂಘಟನೆ ನಿಂದು.
ಅಲ್ಲ, ನೆನ್ನೆಲ್ದ ಮೊನ್ನೆನೇ ಇರ್ಬೋದು, ಒಂದಿನ ಆಗ್ಬೋದು. ಈಗ ನಾನು ನೆಕ್ಸ್ಟ್ MLA ಗ್ರಾಮ ಪಂಚಾಯತಿ ಮೆಂಬರ್ ಆದಾಗಿಲ್ಲ, ಇನ್ನೊಂದ್ ಪಂಚಾಯತಿ ಮೆಂಬರ್ ಆದಾಗ ಹೋಗೇಬೇಕು ಪಂಚಾಯತಿದಕ್ಕ.
ಲೇ ನೀನ್ ಆದ್ಮ್ಯಾಗ ನೀನ್ ನೋಡ ಪ್ರದೀಪ, ನೀನು ಮೆಂಬರು, ನೀನು MLA, ನೀ MP ಆದ್ಮ್ಯಾಗ ನೀನ್ ಬಂದ್ ಮಾತಾಡು.
ಹಾ ಹಾ
ನೀನ್ ಯಾವ್ದೇ ಇಲ್ಲಿ ಪುಡ್ಗೋಯ್ಸಿ ನಂದು ಯಾವ್ದೋ ನಂದು ಅದ್ ಯಾವ್ದೋ ಸಂಘಗಳು 108 ಅವೇ ನಿಂದು ಸಂಘಗಳು ಆಯ್ತಾ?
ಹಾ ಹಾ
ನೀನ್ ಯಾವ್ದೋ ಸಂಘದಾಗ ಬಂದ್ ಸೇರ್ಕೊಂಬಿಟ್ಟ.
ಈಗ ಇರು ಇರು ಹೇಳ್ತೀನಿ ಪಾಪ. ಈಗ ಇರು, ನಿಮ್ ಮುಂಜಣ್ಣ ಓಡಾಡ್ತಾವನೆ, ಮುಂಜಣ್ಣ ಗೌರವ ಮುಂಜಣ್ಕಿರ್ತದ, ನಮ್ ಗೌರವ ನಮ್ಗಿರ್ತದ.
ಏಯ್ ನಾ ಅವೆಲ್ಲ ಲೇ ಅವೆಲ್ಲ ಕತ್ ನೋಡ, ರೈತರಿಗೆ ಯಾವನ್ ವಿರೋಧವಾಗಿ ಹೋತಾನೋ ಅವನ್ ದೊಡ್ಡ ಥರ್ಡ್ ಕ್ಲಾಸ್ ನನ್ ಮಗನು.
ಹಾ
ಅವನಮ್ಮ ಅವನು ಒಬ್ಬನ್ ಕೊಟ್ರು ಅವನಲ್ಲ ಅಂತ ಅರ್ಥ.
ಈಗ ಊನಪ್ಪ, ನೀನ್ ಮಾತ್ರ ಜಮೀನ್ ಮಾರಾಕಿ ನೀನ್ ಮಾತ್ರ ಆರಾಮಾಗಿ 1-2 ಕೋಟಿ ರೂಪಾಯಿ ತಕೊಂಡು ಅಲ್ಲಿ ಇಲ್ಲಿ.
ಲೇ ನಾನು ಜಮೀನ್ ನೋಡ, ನಾನ್ ಜಮೀನ್ ಮಾರಿರೋದ್ಲೇ ನನ್ನ ಪ್ರಯೋಜನ.
ಈಗ ಈಗ ಇರಿರು ಯಪ್ಪಿ, ನೀನ್ ರೈತನ್ ತಾನೆ, ನೀನ್ ರೈತನ್ ತಾನೆ, ನೀನ್ ರೈತನ್ ತಾನೆ.
ಏಯ್ ಅವನ್ ಸುಬ್ಬನ್ ಜಮೀನ್ ಮಾರಿಲ್ಲೇನಾ?
ಇರಪ್ಪೆ, ಇರು ಇರು, ಸುಬ್ಬನ್ ಮಾರೇನಿ ಇನ್ನೊಮ್ಮೆ ಅಪ್ಪೆ, ನನಗ್ ಗೊತ್ತಿಲ್ಲ ಅವ್ರ ಬಗ್ಗೆ, ನಾನು ಒಬ್ಬರ ಬಗ್ಗೆ ಮಾತಾಡಲ್ಲ.
ಏ ಇರ, ಅವನ್ ಸುಬ್ಬನ್ ಜಮೀನ್ ಮಾರಿಲ್ಲ ಲೇ. ಅವನಮ್ಮನ ಅವ್ರು ಇಬ್ರು ಮೂವರ್ ಜಮೀನ್ ಮಾರ ಹಾಕ್ಬಿಟ್ಟು ಅವನಮ್ಮ ಏನೇನ್ ಮಾಡೋರು ನಿಂಗೆ ಗೊತ್ತ?
ಹಾ ಅಪ್ಪೆ ಅಪ್ಪೆ, ನಾನು ಅವ್ರ ಬಗ್ಗೆ ಗೊತ್ತಿಲ್ಲ ನನ್ಕ.
ನಾನು ಹೇಳ ಎಲ್ಲ ಇಷ್ಟ್ರೆ
ನಾನು ನಮ್ಮ ಅಣ್ಣ ಅವರು ನಮ್ ಅಪ್ಪೆ ನೋಡು ಹೇಳ್ತೀನಿ, ಇರಿರು, ನೀನ್ ತೋಟ ಮಾಡ್ತಾ ಇದೀಯಾ?
ತಿಕ್ಕೆಲ್ಲ ಮಾತಾಡಬೇಡ ನೀನು. ಜಮೀನ್ ಮಾರಾಕಿದ್ಯಾ ನೋಡದೇ ಪ್ರದೀಪ, ಜಮೀನ್ ಮಾರಾಕಿದ್ಯಾ ಅಂತ ತಿಕ್ಕೆಲ್ಲ ಮಾತಾಡಕ್ ಹೋಗ್ಬೇಡ ನನ್ನ ಹತ್ರ.
ಇರಿರು
ನಾನ್ ಜಮೀನ್ ಮಾರಾಕಿದ್ರು ನನ್ ತೋಟ ಇವತ್ತು ನಮ್ಮನ್ ನಾನೇ ಹೊಲ್ಬಿತ್ತಾರದನು.
ಇರಿರು, ತೋಟ ಮಾಡ್ತಾ ಇದೀಯಾ? ಏನಕ್ಕೆ ಅಂಗಡಿಗೆ ಹೋಗ್ತಾ ಇದೀಯ? ಅಂಗಡಿ ಬಾಗ್ಲಾಕೆಂಬಂದ್ ತೋಟದಾಗ ಮಾಡು.
ಲೇ ಅದು ನನ್ನ ಇಷ್ಟ ಲೇ, ನಾನ್ ತೋಟನೂ ಮಾಡ್ತೀನಿ ಅಂಗಡಿನೂ ಮಾಡ್ತೀನಿ, ನನ್ನ ಆದಾಯ ಅದು.
ಇದು ನನ್ನ ಇಷ್ಟ, ಇದು ಇರಿರು, ಇದು ಸಂಘಟನೆ ನನ್ನ ಇಷ್ಟ, ಅವ್ರವ್ರ ಇಷ್ಟ, ಅವ್ರವ್ರ ಓದ್ತಾ ಇರ್ತಾರೆ.
ಲೇ ನೀನು ತಿಕ್ಕ ಮುಚ್ಕೊಂಡಿರೋದು ರೈತರ ಸಂಘದಾಗ, ರೈತನ ಪರವಾಗಿ ಹೋಗು ನೀನು, ವಿರೋಧ ಪರವಾಗಿ ನೀನ್.
ಹಾ ಹಾ ರೈತ ವಿರೋಧ ಪರವಾಗಿ ಎಲ್ಲಪ್ಪ, ನಾವು ನೀರಾವರಿ ಬಿಟ್ಟು ಇನ್ನೆಲ್ಲ ಗುಟ್ಟು.
ಏಯ್ ನೀನು ನೋಡಪ್ಪ, ನೀನು ಈರಪ್ಪ, ಏ ತಿಕ್ಕ ಮುಚ್ಕೊಂಡು 7 ಗಂಟೆ ಕೇಳಿಸ್ಕೊಳ್ಳ.
ಈಗ ಇರಿರು ಇರು, ನಾನು ಹೋದ್ರು ಇರಿರು, ನಾನು ಹೋದ್ರು ನಿಲ್ಸಕ್ಕಾಗಲ್ಲ KDB, ನೀನು ಹೋದ್ರು ನಿಲ್ಸಕ್ಕಾಗಲ್ಲ.
ಲೇ ನೀನ್ ಕತ್ತಿಗೆ ಹೇಳ್ಬೇಡ. ಏ ನೀನ್ ನಿಲ್ಸಾಕ ಆತದ ಬಿಡ್ತ, ಅದು ಪ್ರಶ್ನೆ ಬೇರೆ ಆಯ್ತಾ?
ಹಾ ಹಾ ಹಾ
ನೀನು ರೈತರ ಸಂಘದಾಗಿದ್ಯಾ, ರೈತರ ಪರವಾಗಿ ಹೋಗು.
ಅಪ್ಪ, ನಾವು ರೈತರ ಪರವಾಗಿ ಓದ್ತಾ ಇರೋದಪ್ಪ. ನಾನೇನ್ ಗೊತ್ತು, ಈಗ ನೋಡು, ನಾವು ಹೇಳೋದ್ ಕೇಳು.
ಸುಳ್ಳೆ ನನ್ನ ನೋಡ, ಸುಳ್ಳೆ ನನ್ನ ಮಕ್ಕಳು ಕೆಲಸ ಮಾಡ್ದಂಗೆ ಸುಳ್ಳೆ ಸುಳ್ಳೆ ವ್ಯವಹಾರ ಮಾಡಕ್ ಹೋಗ್ಬೇಡ ನಿನ್ ಕಾ ನೋಡ.
ಅವನು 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 ಇರಿರೋ ಇರಿರೋ, ಅವನು ಅಳತೆ ಮಾಡಕ್ ಬನ್ನೋ ಪಾಪ, ಅವನೇನೋ ತಪ್ಪು ಮಾಡಿದ್ನು, ಅವನ್ ಮಾಡಿರೋ ತಪ್ಪೇ ಇಲ್ಲಿ ನಾನು ಹೇಳ್ತೀನಿ.
ಯಾವನ ಲೇ ಅಲ್ಲಿ ಇನ್ನೊಂದು ಮ್ಯಾಟ್ರ್ ಆಗತ್ತೋ, 7 ಗಂಟೆ ಕೇಳಿಸ್ಕ.
ಹಾ
ಅಲ್ಲಿ ಇನ್ನಾ ಕೈಕಾಲು ಮುರಿದೋಗೋದು ಜನಗಳಿಗೆ ಗೊತ್ತಿಲ್ಲ ಅಷ್ಟೇ, ಸರಿ ಗೊತ್ತಿಲ್ಲ.
ಹಾ ಹಾ
ನಾವ್ ಯಾರು ಹೇಳ್ಕೊಂಡಿಲ್ಲ, ಯಾರು ಬರಲ್ಲ, ಅರ್ಥ ಆಯ್ತಾ?
ಹಾ ಹಾ
ನಮ್ಮ ನಿನ್ ನಾವೊಂದು ಈ ಮ್ಯಾಟ್ರ್ ಏನೋ ನಮ್ ಮೊದಲೇ ಗೊತ್ತಾಗಿ ಹಿಂಗ್ ಹಿಂಗ್ ಆಗೈತೆ ಅಂದೆ, ಇನ್ನೊಂದ್ 2 ಅವರ್ ಮುಂಚೆ ಗೊತ್ತಾಗಿ ಮ್ಯಾಟ್ರ್ ಹೇಳಿದ ಫೋನ್ ಮಾಡಿ ಹೇಳಿದಿದ್ರ ಅವ್ನ ಗಾಶಾರೇ ಬೇರೆ ಇತ್ತು.
ಹಾ.
ಕಾರ್ ಬೆಂಕಿ ಕಾಕ ಎಲ್ಲ ರೆಡಿ ಆಗಿತ್ತು.
ಹ್ಮ್. ಹಾ.
ಆಯ್ತಾಯ್ತಾ?
ಹಾ.
ಏನೋ ದೊಡ್ಡವ್ರ ಮರ್ಯಾದೆ ಕೊಟ್ಟು ಕಲ್ದಿರಾಗಿದ್ರು ಅಷ್ಟೇ.
ಹಾ.
ನಾನು ನೋಡ ಪ್ರದೀಪ, ನಾನು ಏನೋ ನಮ್ಮ ಅಂತ ನಾವ್ ಹೇಳ್ತಾ ಇದೀವಪ್ಪ.
ಅಪ್ಪೆ ನೋಡಪ್ಪೆ ನೋಡ, ನಾನ್ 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 ಹೇಳೋ ಗಂಟ ಬೇಜಾರ್ ಮಾಡ್ಕೊಂಬೇಡ.
ನೋಡಪ್ಪ, ನಾವು ಇವಾಗ ನಾನು ಹಂಗಲ್ಲ ಹಂಗಲ್ಲ, ನಾನು ಇವಾಗ ಒಂದು 6 ಜನ ನಾವು ಫಿಕ್ಸ್ ಆಗಿದೀವಿ, 6 ಜನ ಮ್ಯಾಗ ಫಿಕ್ಸ್ ಆಗಿದೀವಿ, ಅರ್ಥ ಆಯ್ತಾ?
ನಮ್ ಹೋರಾಟ ನಮ್ದು, ನಾವು ಹೋಗ್ತೀವಿ. ಹಾ. ಹಾ. ಅಲ್ಲ, ನೀವು ಫಿಕ್ಸನ ಮಾಡ್ಕೊಳ್ರಿ, ಇನ್ನೊಂದ ಮಾಡ್ಕೊಳ್ರಿ, ಬೇಜಾರ್ ಮಾಡ್ಕೊಂಬೇಡ. ನಮ್ ಹೋರಾಟ ನಾವೇನ್ ಗೊತ್ತಾ, ನಾವು ಸಂಘಟನೆದಾಗಿದ್ದೀವಿ ಅಪ್ಪೆ.
ಏ ನೀನ್ ಏನಾದ್ರೂ ಮಾಡಪ್ಪ, ನೀನ್ ಏನಾದ್ರೂ ಮಾಡು, ನನಗೆ ಅದು ನಾನು ಅದನ್ನ ನಾನು ಪ್ರಶ್ನೆನೇ ಮಾಡ್ತಾ ಇಲ್ಲ.
ಹ್ಮ್.
ನಾನು ನೀನ್ ಏನಾದ್ರೂ ಮಾಡು, ರೈತರ ಪರವಾಗಿ ವಿರೋಧವಾಗಿ ಹೋಗ್ದಿರಾ ನೀನು ತಿಕ್ ಏ ಇರಾ ಇರಾ, ನೀನ್ ರೈತನಾರೇನಾ?
ಹಾ. ಹಾ. ಅಪ್ಪಿ, ನಾವ್ ವಿರೋಧವಾಗಿ ಹೋಗ್ತಾ ಇಲ್ಲೋ, ನಾವು ನೀರಾವರಿ ಜಮೀನ್ ಬಿಟ್ಟು ಹೇಳೋ ಗಂಟ ಕೇಳೋ. ಹಾ. ಹಾ.
ನೀನ್ ಏನ್ಕ ಕೆಐಡಿಬಿ ಹೋಗ್ತಾ ಇದೀಯ ಇವಾಗ?
ಅಪ್ಪಿ, ನಾನು ಕೆಐಡಿಬಿ ಹೋಗ್ತಾ ಇಲ್ಲೋ, ನಾನ್ ಸಂಘಟನೆದಾಗಿದ್ದೀನೋ, ನಾನ್ ಸಂಘಟನೆದಾಗಿದ್ದೀನಿ.
ಇನ್ನೇನ್ ಹೋಗ್ತಾ ಇದೀಯ? ಲೇ ಸಂಘಟನೆ 7 ಗಂಟೆ ಕೇಳ್ಸ್ಕ.
ನೀರಾವರಿ ಬಿಟ್ಟು ಮಾಡ್ಲಿ. ಹಾ.
ಇವಾಗ ಬೈರವಗೌಡನು ಹಸಿರು ಸೇನೆ ಸಂಘಟನೆ ಇದೆ ಅವನಪ್ಪ, ಅಧ್ಯಕ್ಷನಾಗೇನಪ್ಪ.
ಹಾ. ಹಾ.
ಅದ್ ಏನ್ಕಪ್ಪ ರೈತ ಪರವಾಗಿ ಬಂದವನೇ?